ಒಟ್ಟಾರೆಯಾಗಿ ಸಮುದಾಯಕ್ಕೆ ಹೇಳೋದೇ ಆದರೆ, ಹಬ್ಬ ಅಂದ್ರೆ ಖುಷಿಯ ಸೂಚನೆ. ನಮ್ಗೆ ಯಾವುದೇ ಖುಷಿ ಇಲ್ಲ ಅಂತಂದೇಳಿ ನಾವಿಲ್ಲಿ ಕೂತಿದ್ದೀವಿ. ನಮ್ಗೆ ಯಾವುದೇ ಖುಷಿ ಸಿಕ್ಕಿಲ್ಲ, ನಮ್ಮ ಸಮುದಾಯಕ್ಕೆ ಯಾವುದೇ ಖುಷಿ ಇಲ್ಲ ಅನ್ನೋ ಕಾರಣಕ್ಕೆ ನಾವಿಲ್ಲಿ ಇದ್ದೀವಿ. ಯುವ ಜನತೆಗೆ ಹೇಳುವಂಥದ್ದಿಷ್ಟೇ, ನಾವು ನಿಮಗೋಸ್ಕರ ಪ್ರಾಣ ತ್ಯಾಗಕ್ಕಾದರೂ ರೆಡಿಯಾಗಿ ಇಲ್ಲಿ ಕೂತಿದ್ದೀವಿ. ನೀವು ಸಮುದಾಯಕ್ಕೆ ನಿಮ್ಮ ಅಲ್ಪ ಸ- ಸಮಯವನ್ನಾದರೂ ಕೊಟ್ಟು ನೀವಿರುವ ಭಾಗದಲ್ಲಿ ನಿಮಗೆ ಯಾರು ರೀಚ್ ಆಗ್ತಾರ ಅವ್ರಿಗೆ ಹೋಗಿ ಸರ್ಕಾರದ ಆದೇಶ ಏನಿದೆ ಅದನ್ನ ಫಾಲೋ ಮಾಡಿ, ಈ ತರ ಇದೆ, ಅವರು ಹೋರಾಟ ಮಾಡ್ತಿದ್ದಾರೆ, ಅದರ ಭಾಗವಾಗಿ ನಾವು ಕೂಡ ನಿಮ್ಗೆ ಒಂದಷ್ಟು ಸಹಕಾರಿಯಾಗಿ ಬರ್ತೀವಿ ಅನ್ನುವ ನಿಟ್ಟಿನಲ್ಲಿ ಅವರು ತಮ್ಮ ತಮ್ಮ ಭಾಗದಲ್ಲಿ ಇರುವಂಥದ್ದು ಸಮುದಾಯವನ್ನ ಸಂಪರ್ಕ ಮಾಡಿ, ಜನಗಳನ್ನ ಸಂಪರ್ಕ ಮಾಡಿ ಅವರಿಗೆ ಸಲಹೆ ಸೂಚನೆಗಳನ್ನ ಕೊಟ್ಟು ಒಂದಷ್ಟು ತಿಳಿದಿದ್ದಾರೆ. ತಿಳಿಲಾರ್ದವರಿಗೆ ಅದನ್ನ ತಿಳಿಸೋದ್ರ ಮೂಲಕ ಸೂಕ್ತವಾಗಿ ಈ A K A D A ಎಗಳ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸರ್ಕಾರ ಏನು ಒಂದು ಪ್ಯಾಟರ್ನ್ ಕೊಟ್ಟಿದೆ, ಆ ಪ್ಯಾಟರ್ನ್ ಒಳಗಡೆ ನಾವು ಏನು ಎಂಟ್ರಿ ಮಾಡಬೇಕು. ಆದಿ ಕರ್ನಾಟಕ ಎಂದಿದ್ದರೆ ನಮ್ಮನ್ನ ಮಾದಿಗ ಅಂತಾರೋ ಒಲೆಯ ಅಂತಾರೋ, ಆದಿ ದ್ರಾವಿಡ ಅಂತ ಇದ್ರೆ ನಮ್ಮನ್ನ ಮಾದಿಗ ಅಂತಾರೋ ಒಲೆಯ ಅಂತಾರೋ, ಆಯಾ ಭಾಗದಲ್ಲಿ ಏನಿದೆ ಅನ್ನೋದನ್ನ ಮೆನ್ಷನ್ ಮಾಡಲಿಕ್ಕೆ ಯುವ ಶಕ್ತಿ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಇನ್ವಾಲ್ವ್ ಆಗಬೇಕು. ಅದೇ ಕಾರ್ಯವನ್ನ ನಾವು ರಾಜ್ಯದಾದ್ಯಂತ ಪ್ರವಾಸದ ಮೂಲಕ ಕೂಡ ಮಾಡ್ತಾ ಇದ್ದೇವೆ. ಈಗ ಒಂದು ಅರವತ್ತು ಜನರ ಟೀಮನ್ನು ರೆಡಿ ಮಾಡಿಬಿಟ್ಟು ಒಂದು ರಥಯಾತ್ರೆ, ಒಂದು ದೊಡ್ಡ ಬಸ್ ಮಾಡಿದ್ದೇವೆ. ಆ ಬಸ್ ಎಲ್ಲಾ ತಾಲೂಕುಗಳನ್ನ ಹಾದು ಹೋಗಿ ಅರವತ್ತು ದಿನ ಸುತ್ತಿ ಬರುತ್ತೆ. ನಾವು ಕೂಡ ಅವರ ಜೊತೆಯಲ್ಲಿ ಇನ್ವಾಲ್ವ್ಮೆಂಟ್ ಆಗ್ತೇವೆ, ಸಮುದಾಯಕ್ಕೆ ಎಚ್ಚರಿಕೆಯನ್ನ ಕೊಡ್ತೇವೆ. ಆ, ಮತ್ತೆ ನಿಗದಿತ ಸಮಯದ ಒಳಗಡೆ ಸರ್ಕಾರ ಜಾರಿ ಮಾಡದೆ ಹೋದ್ರೆ ನಾವು ಸಮುದಾಯಕ್ಕೆ ಎರಡು ಆಪ್ಷನ್ ಕೊಟ್ಟು ಬಂದಿರ್ತೇವೆ. ಒಂದು, ಜಾರಿ ಮಾಡಿದ್ರೆ ನಮ್ಮ ಜೀವನ ಪೂರ್ತಿ ನಮಗೆ ಉಸಿರು ಬದುಕನ್ನ ಕಟ್ಟಿಕೊಟ್ಟಿರುವಂತ ಪಕ್ಷಕ್ಕೆ ಋಣಿಯಾಗಿರೋಣ. ಒಂದು ವೇಳೆ ಜಾರಿ ಮಾಡದೆ ಹೋದ್ರೆ ಯಾವತ್ತೂ ಕೂಡ ಗೆಲ್ಲಾರ್ದಂಗೆ ನೋಡುವಂತ ಶಬ್ದ ಮಾಡ್ತೀವಿ ಅಂತ.